ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಚಿಕ್ಕಮಗಳೂರು ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆದಿದ್ದು, ಹೊನ್ನೇಶ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಆಜಾದ್ ಪಾರ್ಕ್ ವೃತ್ತದಲ್ಲಿ ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ನಾವು ಏನು ಇವತ್ತು ಚುನಾವಣೆ ಆಗಿದೆ, ಆ ಚುನಾವಣೆಯಲ್ಲಿ ಗೆದ್ದಂಥ ಹೊನ್ನೇಶ್ ಅವರಿಗೆ ಮತ್ತು ಸಹಕರಿಸಿದಂಥ ಭೀಮ್ ಆರ್ಮಿಯ ಎಲ್ಲ ಸಂಘಟಕರಿಗೆ ಮತ್ತು ಯುವಕರಿಗೂ ಕೂಡ ನಾನು ಮತ್ತೊಮ್ಮೆ ಶುಭ ಕೋರ್ತೀನಿ. ಧನ್ಯವಾದಗಳು. ಜೈ ಭೀಮ್.
ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಅವ್ರಿಗೆ ಬೆನ್ನೆಲುಬಾಗಿ ಕೂಡ ನಾನು ಕೂಡ ಈ ಜಿಲ್ಲೆಯಲ್ಲಿ ಇರ್ತೀನಿ. ಯಾವುದೇ ಸಮಸ್ಯೆ ಬಂದರೂ ಕೂಡ, ಸಾಮಾಜಿಕವಾಗಿ ಏನೇ ಬಂದರೂ ಕೂಡ, ಯಾವುದೇ ನಮ್ಮ ಸಮುದಾಯಕ್ಕೆ, ನಮ್ಮ ಜನಾಂಗಕ್ಕೆ ಎಲ್ಲರೂ ಸೇರಿ ಕೆಲಸ ಮಾಡೋಣ, ಒಂದು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ದುಡಿಯೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನ ಆತ್ಮೀಯ, ನನ್ನ ಯುವಕ, ನನ್ನ ಹಿತೈಷಿ ಆದಂಥ ಹೊನ್ನೇಶ್ವರವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್.
ಇವತ್ತಿನ ಈ ಒಂದು ಗೌರವ ಸಮರ್ಪಣೆಯಲ್ಲಿ ನಮ್ಮ ಹಿರೇಮಗಳೂರು ರಾಮಚರಣ್ ಅವರು ಇದ್ದಾರೆ. ಅದೇ ರೀತಿ ನಮ್ಮ BSIನ ಭಾರತೀಯ ಬೌದ್ಧ ಮಹಾಸಭಾದ ಅಧ್ಯಕ್ಷರು, ಹೋರಾಟಗಾರರು, ಅದೇ ರೀತಿ ಬಾರ್ ಕೌನ್ಸಿಲಿನ ಸೆಕ್ರೆಟರಿ ಆಗಿರ್ತಕ್ಕಂಥ ಅನಿಲ್ ಅವರಿದ್ದಾರೆ. ಮತ್ತೆಲ್ಲ ನಮ್ಮ ಕೃಷ್ಣಮೂರ್ತಿ ಅವರು, ನಮ್ಮ ಮೈಲಿ ರಾಮಚರಣ್ ಅವರು, ಎಲ್ಲ ನಮ್ಮ ಅವರ ಹಿತೈಷಿಗಳು ಇವತ್ತು ಬಂದು ನಮ್ಮ ಹೊನ್ನೇಶ್ ಅವರಿಗೆ ಒಂದು ಗೌರವವನ್ನು ಸೂಚಿಸಿದ್ದಾರೆ, ಅವರಿಗೆ ಒಂದು ಶುಭವನ್ನು ಕೋರಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಸ್ನೇಹಿತರಿಗೆ ವಂದನೆಗಳನ್ನ ಮತ್ತು ಸ್ವಾಗತವನ್ನು ಹೇಳ್ತಾ ಇದ್ದೀವಿ.
ನಮ್ಮ ಹೊನ್ನೇಶ್ ಅವರಿಗೆ ಅಧ್ಯಕ್ಷ ನಾವೆಲ್ಲ ಮಾಡಿರೋದಕ್ಕೆ ಎಲ್ಲ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಒಂದು.
ಸುಲಲಿತವಾಗಿ ಕಾನೂನಾತ್ಮಕ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಲಿ. ಅವರೊಟ್ಟಿಗೆ ನಾವೆಲ್ಲರೂ ಕೂಡ ಇರ್ತೀವಿ, ಸಹಕಾರ ಮಾಡ್ತೀವಿ. ಯಾವುದೇ ರೀತಿ ರಂಗದಲ್ಲಿ ಕೂಡ ನಾವು ಸಹಕಾರ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಾವು ಕೂಡ 24 ಅವರ್ಸ್ 24 ಗಂಟೆ ಕೂಡ ಯಾವುದೇ ಸಮಸ್ಯೆ ಬಂದರೂ ಕೂಡ ಜಿಲ್ಲಾದ್ಯಂತ ಆ ಸಮಸ್ಯೆಗೆ ನಾವು ಕೂಡ ಸ್ಪಂದಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಒಗ್ಗಟ್ಟಿನಿಂದ ಇವತ್ತ ಒಬ್ಬ ಹೋರಾಟಗಾರರನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿದ್ದೀರಿ, ತುಂಬ ಹೃದಯದ ಸಂತೋಷ. ಹಾಗೆ ಮುಂದಿನ ದಿನಗಳಲ್ಲಿ ಭೀಮ್ ಆರ್ಮಿಯನ್ನ ಉನ್ನತ ಮಟ್ಟಕ್ಕೆ ಒಂದು ಸಂಘಟನೆ ಮಾಡೋದ್ರ ಮೂಲಕ ತಗೊಂಡು ಹೋಗ್ಲಿ ಅಂತ ಅವರಿಗೆ ಒಂದು ಕಿವಿ ಮಾತು ಹೇಳಿ ಅವ್ರಿಗೆ ಶುಭಾಶಯವನ್ನು ತಿಳಿಸ್ತಾ ನನ್ನ ಮಾತು.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹೊನ್ನೇಶ್ ಅವರು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ನೊಂದವರ ಪರ ಧ್ವನಿ ಎತ್ತುವ ನಿಟ್ಟಿನಲ್ಲಿ ಹೋರಾಟ ಮಾಡುತ್ತೇನೆ ಎಂದರು.
ಆತ್ಮೀಯ ಭೀಮ್ ಆರ್ಮಿಯ ಎಲ್ಲ ಕಾರ್ಯಕರ್ತರೇ, ಸ್ನೇಹಿತರೆ, ಇವತ್ತು ಭೀಮ್ ಆರ್ಮಿಯ ಜಿಲ್ಲಾ ಘಟಕದ ಚುನಾವಣೆಯ ಸಂದರ್ಭದಲ್ಲಿ ಅತ್ಯಧಿಕ ಮತಗಳನ್ನು ನನಗೆ ಮಾಡಿದಂಥ ಎಲ್ಲ ಭೀಮ್ ಆರ್ಮಿಯ ಬಂಧುಗಳಿಗೆ ಅಭಿನಂದಿಸುತ್ತಾ, ಚುನಾವಣೆಯ ಸಂದರ್ಭದಲ್ಲಿ ನನಗೆ ಅತಿ ಹೆಚ್ಚು ಮತಗಳು ಕೊಟ್ಟು ಭೀಮ್ ಆರ್ಮಿ ಕಾರ್ಯಕರ್ತರು ಎಲ್ಲ ತಾಲೂಕು ಅಧ್ಯಕ್ಷಗಳು, ಹೋಬಳಿ ಅಧ್ಯಕ್ಷಗಳೆಲ್ಲ ಬಂದು ನನಗೆ ಹೆಚ್ಚು ಮತಗಳು ಕೊಟ್ಟು ಜಯಶೀಲನಾಗಿ ಮಾಡೋದಕ್ಕೆ ಮತ್ತು ರಾಜ್ಯ ಉಪಾಧ್ಯಕ್ಷಗಳು ಬಂದು ಈ ಪ್ರಕ್ರಿಯೆಯನ್ನು ಮುಗಿಸಿ ನಾನು ಆಯ್ಕೆ ಆಗಿದ್ದೀನಿ ಸ್ನೇಹಿತರೆ. ಹಾಗಾಗಿ ಈ ಸುಸಂದರ್ಭದಲ್ಲಿ ನನಗೆ ಮತ ಕೊಟ್ಟಂಥ ಎಲ್ರಿಗೂ ಅಭಿನಂದನೆ ಹೇಳ್ತಾ,
ಈ ಸಂದರ್ಭದಲ್ಲಿ ವಕೀಲರಾದ ಅನಿಲ್ ಕುಮಾರ್, ತಾಲೂಕು ಅಧ್ಯಕ್ಷರಾದ ರಮೇಶ್, ಭೀಮ್ ಆರ್ಮಿ ರೈತ ಘಟಕ ಜಿಲ್ಲಾಧ್ಯಕ್ಷರಾದ ರಾಜಣ್ಣ ಉಪ್ಪಳ್ಳಿ, ಹುಣಸೆ ಮಕ್ಕಿ ಲಕ್ಷ್ಮಣ್, ಹಿರೇಮಗಳೂರು ರಾಮಚಂದ್ರ ಮುಂತಾದವರು ಉಪಸ್ಥಿತರಿದ್ದರು.